ಇಬ್ಬರ ಜಗಳ ಮೂರನೆಯವರಿಗೆ ಲಾಭವೆಂಬಂತೆ Gubbi ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಗೆಲುವು ಕಾಣಲು ಸಾಧ್ಯವಾಗುತ್ತಿಲ್ಲ ಎಂದು ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂಗೌಡ ಅಸಮಾಧಾನ ವ್ಯಕ್ತಪಡಿಸಿದರು. Gubbi ಪಟ್ಟಣದ ಎವಿಕೆ ಸಮುದಾಯ ಭವನದಲ್ಲಿ ಬಿಜೆಪಿಯ ನೂತನ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಬಿಜೆಪಿ ಬಾವುಟವನ್ನು ನಿಕಟಪೂರ್ವ ಅಧ್ಯಕ್ಷ ಬಿಎಸ್ ಪಂಚಾಕ್ಷರಿ ಅವರಿಂದ ಬಲರಾಮಣ್ಣನವರಿಗೆ ಹಸ್ತಾಂತರ ಮಾಡಿಸಿ ಮಾತನಾಡಿದ ಅವರು, ಗುಬ್ಬಿಯ ಬಿಜೆಪಿಯಲ್ಲಿ ನಾಯಕರ ಸಂಖ್ಯೆ ಹೆಚ್ಚಾಗಿರುವುದೇ ಗೆಲುವಿಗೆ ಮುಳುವಾಗಿದೆ ಅನಿಸುತ್ತದೆ. ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಅಂತರದಲ್ಲಿ ಮತಗಳನ್ನು ಹಾಕಿಸುವಿರಿ. ಆದರೆ ವಿಧಾನಸಭಾ ಚುನಾವಣೆಯಲ್ಲಿ ಏಕೆ ಗೆಲುವು ಸಾಧ್ಯವಾಗುತ್ತಿಲ್ಲ? ಒಬ್ಬರ ಕಾಲು ಇನ್ನೊಬ್ಬರು ಎಳೆಯುವುದರಿಂದ ಸೋಲು ಕಾಣುತ್ತಿದ್ದೀರಿ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ ಯಡಿಯೂರಪ್ಪ ಅವರು ನನಗೆ ಸೂಚನೆ ನೀಡಿದ್ದು, ಯಾವುದೇ ಕಾರಣಕ್ಕೂ ನಾಯಕರ ಗೊಂದಲಗಳು ಆಗದೇ ಇರುವಂತೆ ನಿಗಾ ಇಡುವಂತೆ ಸೂಚಿಸಿದ್ದಾರೆ. ಅದರಂತೆ ನೂತನ ಅಧ್ಯಕ್ಷರಾದ ಬಲರಾಮಣ್ಣ ಅವರು ಎಲ್ಲ ನಾಯಕರನ್ನು ಒಗ್ಗಟ್ಟಿನಿಂದ ತೆಗೆದುಕೊಂಡು ಹೋಗುವ ಜೊತೆಗೆ ಪಕ್ಷದ ಜವಾಬ್ದಾರಿಯನ್ನು ನೀಡಿದ್ದು, ಎಲ್ಲ ಜಾತಿಯನ್ನು ಒಂದಾಗಿ ಪರಿಗಣಿಸಿ ಕಾರ್ಯಕರ್ತರು ಹಾಗೂ ಮತದಾರರ ಜೊತೆ ನಿರಂತರ ಸಂಪರ್ಕದಲ್ಲಿದ್ದು ಪಕ್ಷ ಸಂಘಟನೆಗೆ ಒತ್ತು ನೀಡುವಂತೆ ತಿಳಿಸಿದ್ದೇನೆ. ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿ ಗುಬ್ಬಿಯ ಬಿಜೆಪಿ ಶಾಸಕರ ಆಯ್ಕೆ ಮೊದಲು ಬರುವಂತೆ ಪಕ್ಷ ಸಂಘಟನೆ ಮಾಡಲು ವಿಜಯೇಂದ್ರ ಅವರು ನನಗೆ ಸೂಚಿಸಿದ್ದಾರೆ ಎಂದು ತಿಳಿಸಿದರು.
ಇಲ್ಲಿ ತನಕ ಬಿಜೆಪಿ ಒಂದ್ಸಲಿನೂ ಗೆದ್ದಿಲ್ಲ. ಒಂದ್ ಲೈನಲ್ಲಿ ಎಲ್ಲಾದ್ರೂ ಅಂತ ಹೇಳಿ ಹೇಳಿದ್ರೆ ಶಕ್ತಿ ಇದೆ. ಎಂ ಪಿ ಚುನಾವಣೆಯಲ್ಲಿ ಇಪ್ಪತ್ತೈದು ಸಾವಿರ ಲೀಡ್ ತಗೊಳ್ತೀವಿ, ಎಂ ಎಲ್ ಎ ಚುನಾವಣೆಯಲ್ಲಿ ಏಳು ಸಾವಿರ ಸೋಲ್ತೀವಿ. ಪ್ರಶ್ನೆನೂ ನಿಮ್ಮ ಹತ್ರನೇ ಇದೆ, ಉತ್ತರನೂ ನಿಮ್ಮ ಹತ್ರನೇ ಇದೆ. ಆದ್ರೆ ಉತ್ತರ ಯಾವ ರೀತಿ ಬರಿಬೇಕು ಅನ್ನುವಂತ ಪ್ರಮುಖ ಕಾರ್ಯಕರ್ತ ಬಂಧುಗಳು ಇವತ್ತು ನೀವು ಇಲ್ಲಿ ಸೇರಿದ್ದೀರಿ. ಚುನಾವಣೆಗೆ ಈಗ ತಾನೇ ರವಿ ಅಣ್ಣ ಹೇಳಿದ್ರು, ಐದನೇ ತಾರೀಕು ಗ್ರಾಮ ಪಂಚಾಯತಿ ಚುನಾವಣೆಗೆ ಡೇಟ್ ಫಿಕ್ಸ್ ಆಗಿದೆ. ಅಂದ್ರೆ ಟೆಸ್ಟ್ಗಳು ಶುರು ಆಗ್ತಾ ಇದೆ. ಅದಾದ ನಂತರ ಮಿಡ್ ಟರ್ಮ್ ಎಕ್ಸಾಮ್ ಮತ್ತೆ ಟಿ ಪಿ ಸೆಡ್ ಪಿ ಬರುತ್ತೆ. ಅದಾದ್ಮೇಲೆ ಫೈನಲ್ ಎಕ್ಸಾಮ್ ಇಪ್ಪತ್ತೆಂಟಕ್ಕೆ ಬರುತ್ತೆ. ಅಭ್ಯರ್ಥಿ ಭಾರತೀಯ ಜನತಾ ಪಾರ್ಟಿಯವರ ಆದಂತ ಸಂದರ್ಭದಲ್ಲಿ ಹುಚ್ಚಯ್ಯ ಸಾಹೇಬರು ಹೇಳ್ತಾ ಹೇಳಿದ್ರು, ನಮ್ಮ ಲೀಡರ್ಗಳು ಜಾಸ್ತಿ ಇದ್ದಾರೆ, ಆ ಲೀಡರ್ಗಳು ಫೈನಲ್ ಆಗಿ ರಿಸಲ್ಟ್ ಕೊಡ್ತಿಲ್ಲ ಅಂತ ಹೇಳಿ ಇಲ್ಲಿ ಯಾರು ಅನ್ಯತಾ ಭಾವಿಸ್ಬೇಡಿ. ಆಕಾಂಕ್ಷಿಗಳು ಇರೋದ್ರಲ್ಲಿ ಯಾವುದೇ ಅಭ್ಯಂತರ ಇರಲ್ಲ. ಆದ್ರೆ ಯಾರು ಅಭ್ಯರ್ಥಿ ಆಗ್ತಾರೆ ಅವರೊಟ್ಟಿಗೆ ಕೆಲಸ ಮಾಡುವಂಥದ್ದು ಅಷ್ಟೇ ಜವಾಬ್ದಾರಿಯುತವಾದಂತ ಕೆಲಸ ಅನ್ನೋದನ್ನ ದಯಮಾಡಿ ಎಲ್ಲ ಕಾರ್ಯಕರ್ತರು ಅರ್ಥ ಮಾಡ್ಕೊಂಡು ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿದ್ರೆ ಚುನಾವಣೆಯನ್ನ ಯಶಸ್ವಿಯಾಗಿ ಎದುರಿಸಬಹುದು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಚಾರ. ಹಾಗಾಗಿ ನಾನಿಲ್ಲಿ ಭಾಷಣ ಮಾಡೋದಕ್ಕೆ ಬಂದಿಲ್ಲ. ಹೊಸದಾಗಿ ಆಯ್ಕೆ ಆಗಿರೋಂಥ ಬಲರಾಮ್ ಅವರಲ್ಲಿ ವಿನಂತಿ ಮಾಡೋದಿಷ್ಟೇನೆ, ಡಿಸೆಂಬರ್ ಮೂವತ್ತನೇ ತಾರೀಕು ಒಳಗಾಗಿ ಎಲ್ಲ ಬೂತ್ನ ಅಧ್ಯಕ್ಷಗಳನ್ನ ನಿಯುಕ್ತಿ ಮಾಡೋದ್ರ ಜೊತೆಯಾಗಿ ಬಿ ಎಲ್ ಎ ಟೂನ ನಿಯುಕ್ತಿಯನ್ನ ಮಾಡಬೇಕು. ಆ ಮೂಲಕ ಏನು ಮತದಾರರ ಪಟ್ಟಿ ಪರಿಷ್ಕರಣೆ ಆಗುತ್ತೆ, ಆ ಪರಿಷ್ಕರಣೆಯಲ್ಲಿ ನಾವು ಯಶಸ್ವಿಯಾಗಿ ಒಂದು ರಾಜಕೀಯ ಪಕ್ಷವಾಗಿ ಪಾಲ್ಗೊಳ್ಳೋದ್ರ ಮೂಲಕ ನಮ್ಮ ತಂಡವನ್ನ ನಾವು ಸಜ್ಜು ಮಾಡ್ಕೊಳ್ಬೇಕು. ಇಲ್ಲಿ ಯಾವುದೇ ರೀತಿಯ ಗುಂಪುಗಾರಿಕೆಗೆ ಅವಕಾಶ ಕೊಡದೆ ರಾಜ್ಯಾಧ್ಯಕ್ಷರು ನನಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ. Gubbi ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಕಾರಣದ ರಾಜಕೀಯ ಗೊಂದಲಗಳಿಗೆ ಆಸ್ಪದ ಇರದ ರೀತಿಯಲ್ಲಿ ಮುಂದಿನ ಎರಡು ಎರಡೂವರೆ ವರ್ಷಗಳ ಕಾಲ ಈ ಅಧ್ಯಕ್ಷರ ನೇತೃತ್ವದಲ್ಲಿ, ಬಲರಾಮ್ ಅವರ ನೇತೃತ್ವದಲ್ಲಿ ಸಂಘಟನೆ ಆಗ್ಬೇಕು. ಸಂಘಟನೆ ಆದ ನಂತರ ಚುನಾವಣೆ ಫಲಿತಾಂಶ ವ್ಯಕ್ತಿ ಹಿಂದೆ ಹೋಗದೆ ಪಕ್ಷದ ಚಿಹ್ನೆಯ ಜೊತೆ ನಿಲ್ಲುವಂತ ವಾತಾವರಣ ನಿರ್ಮಾಣ ಆಗ್ಬೇಕು ಅನ್ನೋ ಕಾರಣಕ್ಕೆ ನನ್ನನ್ನು ಇವತ್ತಿನ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮೆಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಾನು ವಿನಂತಿಯನ್ನ ಮಾಡ್ತೀನಿ, ನಮ್ಮ ಇಬ್ಬರು ಜಡುವೆ ಜಗಳದ ನಡುವೆ ಮೂರನೇವರಿಗೆ ಲಾಭ ಅನ್ನೋ ರೀತಿಯಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೆ ಅವ್ರನ್ನ ಬಿಟ್ಟು ಉಳಿದಂತ ಆಕಾಂಕ್ಷಿಗಳು ವಿರೋಧ ಪಕ್ಷದ ಜೊತೆಗೆ ಕೈ ಜೋಡಿಸೋದ್ರ ಬದಲಾಗಿ ಯಾರೇ ಅಭ್ಯರ್ಥಿ ಆದ್ರೂ ಕೂಡ ನಮ್ಮ ಅಭ್ಯರ್ಥಿಯನ್ನ ಗೆಲ್ಸ್ಕೊಳ್ಳೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ನೂರಾರು ಕಾರ್ಯಕರ್ತರಿಗೆ ನಾವು ಅಧಿಕಾರ ಕೊಟ್ಟಂತಾಗುತ್ತೆ. ಒಬ್ಬ ಶಾಸಕ ಸಿಕ್ಕಿದ್ರೆ ನಮ್ಮ ಗ್ರಾಮ ಪಂಚಾಯತಿ ಕೈ ಹಿಡಿಬೋದು, ಜಿಲ್ಲಾ ಪಂಚಾಯತಿಯನ್ನ ಗೆಲ್ಸ್ಕೊಳ್ಳುವಂತದ್ದು ಶಕ್ತಿ ಇದ್ರು ಕೂಡ ಶಾಸಕರು ಮತ್ತೆ ಜಿಲ್ಲಾ ಪಂಚಾಯತಿ ಸದಸ್ಯರ ನಡುವೆ ಸಾಮರಸ್ಯ ಸಂಬಂಧ ಇರಬೇಕು ಅಂತ ಹೇಳಿ ಹೇಳಿದ್ರೆ ನಮ್ಮ ಪಕ್ಷದ ಶಾಸಕರಿದ್ರೆ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ಬೋದು. ಅಧಿಕಾರಿಗಳು ಶಾಸಕರಿದ್ರೆ ಕಾರ್ಯಕರ್ತರ ಕೆಲಸವನ್ನ ಕಣ್ಣಲ್ಲಿ ತೋರಿಸಿದ್ರೆ ಕೈಯಲ್ಲಿ ಮಾಡ್ತಾರೆ. ಆದ್ರೆ ಶಾಸಕರಿಲ್ಲ ಅಂತ ಹೇಳಿ ಹೇಳಿದ್ರೆ ನಮ್ ಕೆಲಸ ಹೋದ್ರೆ ಒಂದ್ ವಾರಕ್ಕಾಗ ಕೆಲಸ ಒಂದ್ ತಿಂಗಳಾದ್ರೂ ಮಾಡೋದಿಲ್ಲ. ಯಾಕಂದ್ರೆ ಅವ್ರಿಗೆ ಬೇರೆ ಬೇರೆ ರೀತಿಯ ನಿರ್ದೇಶನ ಬಂದಿರುತ್ತೆ. ಹಾಗಾಗಿ ನಾನು ಕಾರ್ಯಕರ್ತರ ವಿನಂತಿ ಏನ್ ಮಾಡೋದು ಇಷ್ಟೇನೆ, ದೊಡ್ಡವರು ಲೀಡರ್ಗಳು ಯಾರ್ಯಾರು ನನ್ನನ್ನು ಸೇರಿಸ್ಕೊಂಡು ನನ್ನಂತ ನೂರಾರು ಜನ ಕಿತ್ತಾಡ್ತಾರೆ, ನೀವು ಯಾರು ಅದಕ್ಕೆ ಆಸ್ಪದ ಕೊಡಬೇಡಿ. ಯಾರು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಆಗ್ತಾರೆ ಅವ್ರಿಗೆ ಮನಸ್ಪೂರ್ವಕವಾಗಿ ಮಾಡೋದ್ರ ಮೂಲಕ ಏನು Gubbi ತಾಲೂಕಿಗೆ, Gubbi ವಿಧಾನಸಭಾ ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ಶಾಪ ತಟ್ಟಿದೆ, ನಮ್ಮ ಶಾಸಕರನ್ನ ಪಡೆದುಕೊಳ್ಳೋಕೆ ಆಗದೆ ಇರುವಂತ ಶಾಪ, ಆ ಶಾಪ ವಿಮುಕ್ತ ಆಗುವಂತ ಸಂದರ್ಭ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಬಿ ವೈ ವಿಜಯೇಂದ್ರಣ್ಣನವರ ನೇತೃತ್ವದಲ್ಲಿ ಈ Gubbi ವಿಧಾನಸಭಾ ಕ್ಷೇತ್ರ ಸಿಗ್ಲಿ ಅಂತ ಹೇಳಿ ಹೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ತಾ ನಾನು.
ಅದನ್ನೇನೆ ಸನ್ಮಾನ್ಯ ಹುಚ್ಚಯ್ಯ ಅವರು ಕೂಡ ಹೇಳಿದ್ರು. ಹೆಸರು ನಾವು ಬಲರಾಮ ಅಂತ ಹೇಳಿ ಬರ್ಕೊಳ್ಳುವಾಗಲೇ ಕೂಡ ಆ ಹೆಸರಿಗೊಂದು ವಿಶೇಷವಾದಂತಹ ಶಕ್ತಿ ಇದೆ ಅಂತ ನನಗಂತೂ ಅನ್ನಿಸ್ತು. ಶ್ರೀಕೃಷ್ಣ ಪರಮಾತ್ಮನ ಅಣ್ಣ ಬಲರಾಮ, ಅವ್ರ ಹುಟ್ಟೆಸರು ಬಲರಾಮ ಅಲ್ಲ, ರಾಮ ಅಷ್ಟೇನೆ ಇದ್ದಿದ್ದು. ಆದ್ರೆ ಅವರ ಶಕ್ತಿಯನ್ನ ನೋಡಿ ಉದ್ದಕ್ಕೂ ಜೀವನದ ಉದ್ದಕ್ಕೂ ಕೂಡ ಕೃಷ್ಣ ಪರಮಾತ್ಮನಿಗೆ ಜೊತೆಯಾಗಿದ್ದಂತಹ ಒಂದು ಕಾರಣಕ್ಕೆ ಬಲ ಅನ್ನುವಂಥದ್ದನ್ನ ಸೇರಿಸಿದ್ರು. ಎಷ್ಟು ಬಲ ಅನ್ನೋದನ್ನ ಆ ಒಂದು ಪುರಾಣದಲ್ಲಿ, ಗರುಡ ಪುರಾಣದಲ್ಲಿ ಉಲ್ಲೇಖ ಮಾಡ್ತಾರೆ ಅಂತಂದ್ರೆ, ಆ ಬಲರಾಮ ಪುಟ್ಟ ಹುಡುಗ ಯಮುನಾ ನದಿ ಹರಿತಾ ಇದ್ದಂಥ ದಿಕ್ಕನ್ನೇ ಬದಲಾಯಿಸ್ಬಿಟ್ಟಂತೆ. ಕೃಷ್ಣ ಪರಮಾತ್ಮ ಬೃಂದಾವನದವರೆಗೂ ಕೂಡ ಯಮುನಾ ನದಿ ಬರ್ತಾ ಇಲ್ವಲ್ಲ, ನಾನು ಯಮುನಾ ತಾಯಿಯ ಭಕ್ತ, ಯಮುನೆ ಹಂಗೆ ಹರ್ಕೊಂಡು ಹೋಗ್ತಾ ಇದ್ದಾಳಲ್ಲ ಯಾಕೆ ಅಂತಂದು ಹೇಳಿದಾಗ ದಿಕ್ಕನ್ನೇ ಬದಲಾಯಿಸಿದಂಥ ವ್ಯಕ್ತಿ ಆ ರಾಮ. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಗಂಗಾ ಮಾತೆನೂ ಅಷ್ಟೇ, ನೇರವಾಗಿ ಪ್ರಯಾಗರಾಜಿಗೆ ಹೋಗ್ತಾ ಇದ್ಲಂತೆ. ಅದನ್ನ ಹಸ್ತಿನಾಪುರಕ್ಕಂದ್ರೂ ಕೂಡ ತಿರುಗಿಸಿದಂತ, ಅಂದ್ರೆ ನದಿಯ ಒಂದು ಹರಿವಿಕೆಯನ್ನ ತಿರುಗಿಸಿದಂತಹ ಪುಟ್ಟ ಹುಡುಗ ರಾಮ. ಅದಕ್ಕೆ ಅವನ ಶಕ್ತಿಗೋಸ್ಕರ ಅವರನ್ನ ಬಲರಾಮ ಅಂತಂತ ಹೇಳಿ ಕರೆದಂತೆ. ಇದನ್ನ ನಾನೇ ಉಲ್ಲೇಖ ಮಾಡ್ತಾ ಇದ್ದೀನಿ ಅಂತಂದ್ರೆ, ಹೇಗಿದೆ Gubbi ಅನ್ನುವಂಥದ್ದು ಗೊತ್ತಿದೆ. ಪ್ರತಿ ಸರಿನೂ ಹತ್ರ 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 ಬಂದು ಹಿಂದೆ ಹೋಗುವಂಥದ್ದು. ಈ ಬಲರಾಮ ಅಧ್ಯಕ್ಷ ಆದ ಮೇಲೆ ಅವನು ಮತ್ತು ಅವರ ತಂಡ ಈ ಐದು ಹೋಬಳಿಗಳಲ್ಲಿ, ಐದು ಹೋಬಳಿನ ಹಾ ಐದು ಹೋಬಳಿಗಳಲ್ಲಿ ನಮ್ಮದೇ ಆದಂತಹ ಒಂದು ತಂಡವನ್ನ ನಿರ್ಮಾಣ ಮಾಡಿದ ಮೇಲೆ ನಮಗೆ ಪೂರ್ತಿ ಅವರ ಅವಧಿಯಲ್ಲಿ ಜಿಲ್ಲಾ ಮತ್ತು ತಾಲೂಕು ಪಂಚಾಯತಿ ಚುನಾವಣೆ ಬರುತ್ತೆ, ಅದಾದ್ಮೇಲೆ ವಿಧಾನಸಭೆ, ಅದಾದ್ಮೇಲೆ ಲೋಕಸಭೆ. ಅವರ ಅವಧಿಯಲ್ಲಿ ಇಷ್ಟು ಚುನಾವಣೆಗಳನ್ನ ನಾವು ನೋಡ್ತೀವಿ. ಸೊ ಒಂದ್ ರೀತಿ ಅವರಿಗೆ ಅದೊಂದು ಚುನಾವಣಾ ಪರ್ವನೂ ಹೌದು. ಚುನಾವಣೆಯನ್ನು ಎದುರಿಸೋದು ಅಷ್ಟೊಂದು ಸುಲಭ ಇಲ್ಲ, ಎಲ್ಲರೂ ಆಗ್ಲೇ ಈಗಾಗಲೇ ಹೇಳಿದ್ದಾರೆ. ಸೊ ಅವರ ಶಕ್ತಿ ಮತ್ತಷ್ಟು ಹೆಚ್ಚಲಿ ಅನ್ನೋದಕ್ಕೋಸ್ಕರನೇ ಈ ಒಂದು ಸಂದರ್ಭನ ನಾನು ಉಲ್ಲೇಖ ಮಾಡಿರುವಂತ. ಅವ್ರ ಶಕ್ತಿ ಇದೆ, ಹಾರ ಕೂಡ ಎಲ್ಲ ಹಾಕ್ತಾ ಹಾಕ್ತಾನೆ ಅವ್ರಿಗೆ ಅರ್ಥ ಆಗ್ತಾ ಇದೆ, ನನ್ನ ಹಾರ ನನ್ನ ಭುಜದ.
ಬೂತ್ ಅಧ್ಯಕ್ಷ, ಬಿಟ್ಟರೆ ಮಂಡಲಾಧ್ಯಕ್ಷ, ಜಿಲ್ಲಾಧ್ಯಕ್ಷ, ರಾಜ್ಯಾಧ್ಯಕ್ಷ ಮತ್ತು ರಾಷ್ಟ್ರಾಧ್ಯಕ್ಷ, ಇದು ಫೈವ್ ಟೈರ್ ಪಾರ್ಟಿ. ಇಷ್ಟು ಜನ ಅಧ್ಯಕ್ಷ ಅಂತ ಘೋಷಣೆ ಮಾಡ್ತಾರೆ. ಅವ್ರಿಗೆ ಅತ್ಯಂತ ಪ್ರಮುಖವಾದ ಜವಾಬ್ದಾರಿಯನ್ನು ಕೊಡ್ತಾರೆ. ಅದೇ ರೀತಿ ಇಲ್ಲಿವರೆಗೂ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದ ಪಂಚಾಕ್ಷಿ ಅವರು ಬಹಳ ಯಶಸ್ವಿಯಾಗಿ ಎರಡು ಚುನಾವಣೆಯನ್ನು ಮಾಡಿದ ಜೊತೆಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಲೀಡ್ ಬರೋದಕ್ಕೆ ತಮ್ಮೆಲ್ಲರ ಸಹಕಾರದೊಂದಿಗೆ ಅತ್ಯಂತ ಯಶಸ್ವಿಯಾಗಿ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಿದರು. ಈಗ ಆ ಜವಾಬ್ದಾರಿಯನ್ನ ನಾವೆಲ್ಲ ಈ ಬಲರಾಮ್ ಅವರಿಗೆ ಇವತ್ತು ಹಸ್ತಾಂತರಣ ಮಾಡಿದ್ದಾರೆ. ಬಲರಾಮ್ ಅವರು ಅವರ ಅಡಿಕೆ ವ್ಯಾಪಾರದ ಜೊತೆಯಲ್ಲಿ ಸಂಘಟನೆಯನ್ನು ಬೂತ್ ಮಟ್ಟದಲ್ಲಿ ಮಾಡಲಿ ಅಂತೇಳಿ ತಮ್ಮೆಲ್ಲರ ಪರವಾಗಿ, ಜಿಲ್ಲಾ ಬಿಜೆಪಿ ಪರವಾಗಿ ಆಶೀರ್ವಾದ ಆಶೀರ್ವದಿಸ್ತೇನೆ. ಮತ್ತೆ ಈಗ ಅನೇಕ ಜನ ವಿಜಯನಗರದಾಗ ಅನೇಕ ಜನ ಲೀಡರ್ಸ್ Gubbi ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದಾರೆ. ಅತ್ಯಂತ ಪ್ರಭಾವಿ ನಾಯಕರುಗಳಿದ್ದಾರೆ. ಪ್ರೀತಮ್ ಗೌಡರು ಅದೇ ಮಾತಾಡ್ತಿದ್ರು. ಬಟ್ ಅವರೆಲ್ಲ ಒಟ್ಟಾಗಿ ಈ ಚುನಾವಣೆ ಬರ್ತಕ್ಕಂಥ ಚುನಾವಣೆಗಳನ್ನ ಸಂಘಟನೆಯನ್ನ ಮಾಡೋದ್ರ ಮುಖಾಂತರ ಈ ಒಂದು ಕ್ಷೇತ್ರದಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ಯಶಸ್ವಿಯಾಗಿ ನಮ್ಮ ಜನಪ್ರತಿನಿಧಿಯನ್ನು ಮಾಡ್ಕೋಬೇಕು ಅಂತಕ್ಕಂಥ ಅಭಿಲಾಷೆಯನ್ನು ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ. ಇವತ್ತೇನೋ ಕಾಕತಾಳೀಯ ಅನ್ನೋದ್ರಾಗೆ ನಮ್ಮ ಬಲರಾಮ್ ಅವರು ಅಧ್ಯಕ್ಷ ಆಗಿ ನೇಮಕ ಆಗಿದ್ದ ದಿನನೇ, ಪದಗ್ರಹಣ ಆಗಿದ್ದ ದಿನನೇ ರಾಜ್ಯದಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗಳು ಕೂಡ ಇವತ್ತು ಘೋಷಣೆ ಆಗಿದೆ. ಮುಂದಿನ ಏಪ್ರಿಲ್ ತಿಂಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಮಾಡೋದಕ್ಕೆ ಒಂದು ಈ ಚುನಾವಣಾ ಆಯೋಗ ಆಗಿದೆ. ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಚುನಾವಣೆಯನ್ನು ಯಶಸ್ವಿಯಾಗಿ ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳಿ ಇನ್ನು ಪ್ರೀತಮ್ ಗೌಡರು ಮಾತಾಡ್ತಾರೆ.